Shivamogga ಹೋಗೋ ರೂಟ್. ರಾಘವೇಂದ್ರ ಬೆಳಿಗ್ಗೆ. ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ನಮ್ಮನೆಯವರು, ಬಾವ ಅವರು, ರಾಘವೇಂದ್ರ, ಸಂತೋಷ ನಾಲ್ಕು ಜನ ಸೇರ್ಕೊಂಡು ಕೆಪ್ಚೋಗ ನೋಡೋದಕ್ಕೆ ಹೋಗಿದ್ರು. ಇದ್ ಬಂದು ಈ ಗೇರ್ಸೊಪ್ಪ ಟು ಸಿದ್ದಾಪುರ್ ಶಿವಮೊಗ್ಗ ಹೋಗೋ ರೂಟ್ ಅಲ್ಲಿ ಸಿಗ್ತದ ಆಯ್ತಾ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಅಲ್ಲಿಂದ ಸ್ವಲ್ಪ ಒಳಗಡೆ ನಡ್ಕೊಂಡ್ ಬರ್ಬೇಕು.
ಮಳೆಗಾಲಕ್ಕೆ ಮಾತ್ರ ಅಡ್ಡಿಲ್ಲ ಇದು. ಹಾಂ, ಕೊಡ್ಚಾದ್ರೆ ಹತ್ತಿದವ್ರು ಇಲ್ಲಿ ತಡ್ಕೊ ಬರೋದು ದೊಡ್ಡದನ ಬಿಡು ದೊಡ್ಡದವ್ರು. ಹಾಂ.
ಈ ಫಾಲ್ಸಿಗೆ ಬಂಗಾರ ಕುಸುಮ ಅಂತಾನು ಕೂಡ ಕರೀತಾರೆ. ಸಾಕಷ್ಟು ಜನ ಬರ್ತಾರೆ ಇಲ್ಲಿ ಹೊರಗಡೆಯಿಂದೆಲ್ಲ ಈ ಫಾಲ್ಸ್ ಅನ್ನ ನೋಡೋದಕ್ಕೆ. ಜೋಗಕ್ಕಿಂತ ಸ್ವಲ್ಪ ಹಿಂದೆ ಇದೆ ಆಯ್ತಾ ಇದು.
ಎಂತ ವಿಡಿಯೋ ಮಾಡ್ತಿದ್ದೆ? ಅಲ್ಲಿ ಸಿಕ್ಕಾಕೊಂಡೆ, ನಂಗೆ ಕಾಣಿಸ್ತದೆ, ಹೋಗಿ ಸಿಕ್ಲಿಲ್ಲ. ಸಿಕ್ಕಿಲ್ಲ ಹಂಗೆ. ಅವ್ನ್ ಟೆನ್ಷನ್ ಆಯ್ತು, ಈಗ ಟೆನ್ಷನ್ ಆಯ್ತು. ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ. ಕಲ್ಲು ಕಲ್ಲು ಹತ್ರ ನೋಡಿ ಹಿಂದೆ.
ಕಲ್ಲು ಕಲ್ಲು. ಸಿಕ್ಕಾಕೊಂಡಿದೆ ಅಲ್ಲಿ.
ಈ ಫಾಲ್ಸ್ ಎಲ್ಲ ನೋಡ್ಕೊಂಡು, ಆಟ ಆಡ್ಕೊಂಡು, ಸ್ನಾನ ಎಲ್ಲ ಮಾಡ್ಕೊಂಡು, ನಾಲ್ಕು ಜನ ಎಂಜಾಯ್ ಮಾಡ್ಕೊಂಡು ಮನೆಗ್ ಬಂದಿದ್ದಾರೆ. ನಮ್ಮನ್ನು ಕೂಡ ಕರ್ದಿದ್ರು, ನಾವು ಹೋಗಿಲ್ಲ, ಸ್ವಲ್ಪ ನಡಿಬೇಕು, ಮಳೆ ಬೇರೆ ಅಂತ.
ಮುಂದೋಗ್ರ. ಬಿಸ್ಕೆಟ್ ಕೊಟ್ಟಿ ತಗೊಂಡಿರಲ್ಲ.
ಮೊದ್ಲಿಗೆ ಎಂಟರ್ ಆಗ್ತಾ ಇದ್ದ ಹಾಗ್ಲೇನೆ ಇಲ್ಲಿ ದುಡ್ಡು ಕೊಡ್ಬೇಕಾಗ್ತದೆ ಆಯ್ತಾ. ಮುಂಚೆ 10 ರುಪೀಸ್ ಏನೋ ಇತ್ತು, ಇವಾಗ 50 ರುಪೀಸ್ ಮಾಡಿದ್ದಾರೆ. ಇದೇನೆ ಮೇನ್ ರೋಡ್ ನಾನು ಹೇಳಿದ್ದು, ಗೇರ್ಸೊಪ್ಪ ಟು ಈ ಸಿದ್ದಾಪುರ್ ಹೋಗೋ ರೂಟ್ ಆಯ್ತಾ. ಇಲ್ಲೇ ಕಾಣಿಸ್ತದೆ, ಬೋರ್ಡ್ ಹಾಕಿದ್ದಾರೆ. ಅಲ್ಲಿಂದ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು. ನಾನು ಕೂಡ ಒನ್ ಟೈಮ್ ಹೋಗಿದ್ದೆ, ಅವತ್ತು ವಿಡಿಯೋ ಕೂಡ ಹಾಕಿದ್ವಿ ನಾವು. ಈ ಮಳೆಗಾಲದಲ್ಲಿ ಫಾಲ್ಸ್ ಎಲ್ಲ ನೋಡೋದಕ್ ಚಂದ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರ ಹತ್ರ ವಿಡಿಯೋ ಮಾಡ್ಕೊಂಡ್ ಬರ್ರಿ ಅಂತ ಹೇಳಿದ್ದೆ. ಹಾಗಾಗಿ ಕ್ಲಿಪ್ಪಿಂಗ್ ಅನ್ನ ಶೇರ್ ಮಾಡಿದ್ದೀನಿ. ನಾಳೆ ರಾಘವೇಂದ್ರನ ಬರ್ತಡೇ ಇತ್ತು ಸೋಮವಾರದ ದಿನ. ಹಾಗಾಗಿ ನಮ್ಮನೆಯವರು, ರಾಘವೇಂದ್ರ, ಸಂತೋಷ ಮೂರು ಜನ ಸೇರ್ಕೊಂಡು ನಾನ್ ವೆಜ್ ಊಟಕ್ಕೆ ಹೋಗಿದ್ದಾರೆ. ಬಾವ ಅವರು ಮಿಸ್ಸಿಂಗು, ಅವರನ್ನು ಕೂಡ ಕರ್ದಿದ್ರಂತೆ. ಅವರು ಮನೆಯಲ್ಲೂ ಕೂಡ ಚಿಕನ್ ಮಾಡಿದ್ದಾರೆ, ನಾನು ಬರೋದಿಲ್ಲ ಅಂತ ಹೇಳಿದ್ರಂತೆ. ಇವರು ತಂದೂರಿ ಮತ್ತೆ ಬಿರಿಯಾನಿ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬಂದಿದ್ದಾರೆ ಮನೆಗೆ. ನೆಕ್ಸ್ಟ್ ಡೇ ಸೋಮವಾರದ ಕ್ಲಿಪ್ಪಿಂಗು, ಜೂನ್ 2 ರಾಘವೇಂದ್ರನ ಹುಟ್ಟುಹಬ್ಬ. ರಾಘವೇಂದ್ರ ಬೆಳಿಗ್ಗೆನೆ ಇಡಗುಂಜಿಗೆಲ್ಲ ಹೋಗಿ ಪ್ರಸಾದ ತಗೊಂಡ್ ಬಂದಿದ್ದ. ರಾಘವೇಂದ್ರಂಗೆ ವಿಶ್ ಕೂಡ ಮಾಡಿದ್ದಾಯ್ತು.
ಏನ್ ಮಳೆ ಅಂತೀರಿ, ನಮ್ ಕಡೆ ಅಂತೂನು ತುಂಬಾನೇ ಮಳೆ. ಒಂದ್ ಮಾವಿನ ಹಣ್ಣು ಇತ್ತು, ಹಣ್ಣಾಗಿದ್ಯಾ ಇಲ್ವಾ ಅಂತ ನೋಡ್ತಾ ಇದ್ದೆ ನಾನು. ಸಂಜೆ ಕಟ್ ಮಾಡಿದ್ರೆ ಆಯ್ತು ಅಂತ ಸುಮ್ನೆ ಆದೆ. ಇವತ್ತು ಊಟಕ್ಕೆ ಸಿಂಪಲ್ ಆಗಿ ಒಂದು ಸಾಂಬಾರ್ ಮಾಡಿದ್ದೆ, ಈ ಸಾಂಬಾರ್ ಪೌಡರ್ ಎಲ್ಲ ಹಾಕ್ಬಿಟ್ಟು. ಇನ್ನ ಬಾಳೆಕಾಯಿ ಕೂಡ ಇತ್ತು ಫ್ರಿಡ್ಜ್ ಅಲ್ಲಿ, ಫ್ರೈ ಏನಾದ್ರೂ ಮಾಡ್ಬೋದಿತ್ತು. ಇನ್ನ ಒಂದಿನ ಮಾಡಿದ್ರೆ ಆಯ್ತು, ಗುರುವಾರ ಯಾವತ್ತಾದ್ರೂನು ಅಂತ ಹಾಗೆ ಇಟ್ಟಿದ್ದೀನಿ. ಅನ್ನ ಕೂಡ ಆಯ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ರೆಡಿ ಆಗಿತ್ತು. ಹಾಗೆ ಕೊನೆಯಲ್ಲಿ ಈ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆಯವ್ರಿಗೆ ತುಂಬಾ ಇಷ್ಟ ಈ ಸಾಂಬಾರ್ ಪೌಡರ್ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡಿದ್ರೆ. ಏನಿಲ್ಲ, ತೊಗರಿ ಬೇಳೆ ಚೆನ್ನಾಗಿ ಬೇಯಿಸ್ಕೊಂಡು ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ನಂತರ ಈ ಸಾಂಬಾರ್ ಪೌಡರ್ ಎಲ್ಲ ಹಾಕಿ ಒಂದು ಒಗ್ಗರಣೆ ಹಾಕ್ತೀನಿ ಅಷ್ಟೇನೆ, ಇನ್ನೇನಿಲ್ಲ, ತುಂಬಾನೇ ಸಿಂಪಲ್. ಚೆನ್ನಾಗಿ ಇದನ್ನ ಕುದಿಸ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇನೆ. ಇಡ್ಲಿ ಜೊತೆ ಎಲ್ಲ ಚೆನ್ನಾಗಿರ್ತದೆ, ಇವರಿಗೆ ರೈಸ್ ಜೊತೆನೂ ಕೂಡ ಇಷ್ಟ ಆಗ್ತದೆ. ಅಪರೂಪಕ್ಕೆ ನಾನು ಎಲ್ಲಾದ್ರೂ ಮಾಡ್ತಾ ಇರ್ತೀನಿ ಈ ತರ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು. ಮತ್ತೆ ಸಂಜೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಸಂತೋಷ ಮತ್ತೆ ಕಾವ್ಯ ಇಬ್ರುನು ಡ್ಯೂಟಿಯಿಂದ ಬರ್ತಾ ರಾಘವೇಂದ್ರಂಗೆ ಕೇಕ್ ತಂದಿದ್ರು, ಸರ್ಪ್ರೈಸ್ ಆಗಿ ತಂದಿದ್ರಂತೆ ಆಯ್ತಾ ಈ ಕೇಕ್ ಅನ್ನ. ಹಾಗೆ ಕೇಕ್ ಕಟಿಂಗ್ ಅಂತ ಎಲ್ಲಾರು ಹೋಗಿದ್ರು ರಾಘವೇಂದ್ರನ್ ಮನೆ ಹತ್ರ.
ಇದು ಬಾಳ ಡೇಂಜರ್ ಅದು.
To me.
ಏ ಪಾಪ, ಅದು ದಂಡ ಕಟ್ ಮಾಡುದಾ? ಕೇಕ್ ಕಾಣುದಿಲ್ಲ, ಕೇಕ್ ಕಾಣುದಿಲ್ಲ.
Happy birthday. Happy birthday.
ನಾನು ಹಾರ್ಟ್ ರೇಟ್ ಚೆಕ್ ಮಾಡೋದು ಇಷ್ಟೊಂದು.
ಉಡಿ ಬಾಬಾ.
ಹ್ಯಾಪಿ ಬರ್ತ್ಡೇ ಈಚೆಗೆ ಆಗ್ಬೇಕಾಯ್ತು.
ಅಯ್ಯೋ, ನಾನು ಕೇಕ್ ಸಣ್ಣ ಪೀಸ್. ಆ, ಬೇಡ.
ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ. ಹಾ, ಹಿಂಗೆ.
ದಾಡಿ ಒಳಗೆಲ್ಲ ಬಿತ್ತು.
ಏನು ನಾನಿಲ್ಲಿ?
ನಿಂಗೆ ತಿನ್ಸ್ಲಿಲ್ಲ ನನ್ನ. ಓ, ಕಿರಣ್ ಬಂದಲ್ಲ ಅಷ್ಟೊತ್ತಿಗೆ.
ಆಮೇಲೆ ಆಯ್ತು ಬರ್ತೇನೆ.
ಇವರೆಲ್ಲ ಸೇರ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಅನ್ನ ಮಾಡಿದ್ರು. ನಾವು ಹೋಗಿರ್ಲಿಲ್ಲ, ನಮ್ಗೆ ಕೇಕ್ ಎಲ್ಲ ಕಳ್ಸಿದ್ರು ಆಯ್ತಾ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.